ನಮಸ್ತೆ ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೇನೆ. ಏನಂತ ಹೇಳಿದರೆ, ಶುಕ್ರವಾರ ದಿನ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಿಮ್ಮ ಪೂಜೆ ಯಾವ ರೀತಿ ಇರಬೇಕು ಮಹಾಲಕ್ಷ್ಮಿ ಮನೆಗೆ ಬರಬೇಕಾದ್ರೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲೇ ಹೇಳಿದ್ದೆ ಏನಂತ ಹೇಳಿದರೆ, ಮಹಾಲಕ್ಷ್ಮಿ ಮನೆಗೆ ಬರುವಾಗ ಸೂಚನೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ದೆ, ಆಯಿತಾ? ನಮಗೆ ನೆಂಟರು ಹೇಗೆ ಸೂಚನೆ ಕೊಟ್ಟು ಬರ್ತಾರೆ ನೋಡಿ, ಕೆಲವರು ನೆಂಟರು ಸೂಚನೆ ಕೊಟ್ಟು ಬರೋದಿಲ್ಲ, ಸೀದಾ ಬರ್ತಾರೆ. ಕೆಲವರು ಒಂದು ಅರ್ಧ ಗಂಟೆ ಮುಂಚೆ ಹೇಳ್ತಾರೆ, ಇಲ್ಲ 5 ನಿಮಿಷ ಮುಂಚೆ ಹೇಳ್ತಾರೆ, ನಿಮ್ಮ ಮನೆ ಹತ್ತಿರ ಹತ್ತಿರ ಇದ್ದೇವೆ ಬರ್ತೇವೆ ಅಂತ. ಆದರೆ ಮಹಾಲಕ್ಷ್ಮಿ ಹಾಗೆ ಮಾಡೋದಿಲ್ಲ. ನಿಮ್ಮ ಮನೆಗೆ ಬರ್ತಾರೆ ಮಹಾಲಕ್ಷ್ಮಿ ಅಂದರೆ, ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ ಅಂದರೆ ನಿಮಗೆ ಇದು ಸೂಚನೆ ಉಂಟಲ್ಲ, ಒಂದು 6 ತಿಂಗಳ ಮುಂಚೆ ನಿಮಗೆ ಸೂಚನೆ ಸಿಗ್ತದೆ. ಆ ಸಮಯದಲ್ಲಿ ನೀವು ತಿಳ್ಕೊಳ್ಬೇಕು ಏನಂತ ಹೇಳಿದರೆ, ಹಾಂ, ನನಗೆ ಈ ಥರ ಸೂಚನೆ ಸಿಕ್ಕಿದೆ, ಈ ಥರ ಇನ್ನೂ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ, ನಮ್ಮ ಮನೆಯ ದರಿದ್ರ ಹೋಗ್ತದೆ, ಇನ್ನೂ ನಮಗೆ ಸುಖ ಬರ್ತದೆ. ಸುಖ ಅಂದರೆ ತುಂಬ ಸುಖ ಕೊಡದಿದ್ರೂ ಕೂಡ ಪರವಾಗಿಲ್ಲ, ನಾವು 4 ಜನರಿಂದ ಎದುರುಗಡೆ ಮರ್ಯಾದೆಯಿಂದ ಇರುವ ಹಾಗೆ ಮಹಾಲಕ್ಷ್ಮಿ ಮಾಡ್ತಾಳೆ ಅಂತ ಹೇಳ್ಕೊಂಡು ನೀವು ಮನಸ್ಸಲ್ಲಿ ಎಣಿಸ್ಕೊಂಡು ಅಲರ್ಟ್ ಆಗಿ. ಯಾಕಂತ ಹೇಳಿದರೆ ಕೆಲವು ಆದರೆ ಉಂಟಲ್ಲ, ಕೆಲವರು ಎಂತ ಮಾಡ್ತಾರಂತ ಹೇಳಿದರೆ, ಮಹಾಲಕ್ಷ್ಮಿ ಮುಂಚೆ ಸೂಚನೆ ಕೊಟ್ಟಿರ್ತಾರೆ, ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳ್ಕೊಂಡು ಸೂಚನೆ ಕೊಟ್ಟಿರ್ತಾರೆ. ಆದರೆ ಕೂಡ ಜನರು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರ್ತಾರೆ, ಇದು ನಮಗೆ ಅಲ್ಲ, ಇದು ಸುಮ್ಮನೆ ಹೀಗೆ, ಅದೆಲ್ಲ ಮೂಢನಂಬಿಕೆ, ಆ ನಂಬಿಕೆ ಈ ನಂಬಿಕೆ ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಆ ಕಾರಣಕ್ಕೆ ನೋಡಿ ಕೆಲವರು ನೋಡಿ ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ, ಆಯಿತಾ, ಕಷ್ಟಪಟ್ಟರೆ ಹಣ ಬರ್ತದೆ ನಿಜ, ಆದರೆ ಉಂಟಲ್ಲ, ಕಷ್ಟಪಟ್ಟರು ಕೂಡ ಯಾಕೆ ನಿಮಗೆ ಹಣ ಬರೋದಿಲ್ಲ? ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಡ್ತಾ ಇರ್ತೀರ, ಆದರೂ ಕೂಡ ನಿಮ್ಮ ಮನೆಗೆ ಯಾಕೆ ಹಣ ಬರ್ತಾ ಇರೋದಿಲ್ಲ? ಆ ಕಾರಣಕ್ಕೆ ಹೇಳಿದ್ದು ಮಹಾಲಕ್ಷ್ಮಿ ಸೂಚನೆ ಕೊಡ್ತಾಳೆ. ಆ ಮಹಾಲಕ್ಷ್ಮಿ ಸೂಚನೆ ಕೊಟ್ಟ ಕೂಡಲೇ ನೀವೇನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಜೊತೆಗೆ ನಿಮಗೆ ಆ 8 ಸೂಚನೆ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು 8 ಸೂಚನೆ ಯಾವುದು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಇದು ನಿಮಗೆ ಸಾಮಾನ್ಯವಾಗಿ 3 ಅಥವಾ 6 ತಿಂಗಳ ಮುಂಚೆ ಈ ಸೂಚನೆಯನ್ನು ಮಹಾಲಕ್ಷ್ಮಿ ಕೊಡ್ತಾರೆ. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅದಾಗಿ ಅಂದರೆ ನಿಮಗೆ ಆ ಘಟನೆ ಆಗಿ ಉಂಟಲ್ಲ, ಸ್ವಲ್ಪ ಸಮಯದಲ್ಲೇ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ. ಆಮೇಲೆ ನಿಮ್ಮ ಕಷ್ಟ ಪರಿಹಾರ ಆಗ್ತದೆ, ಆಯಿತಾ? ನಿಮಗೆ ಎಷ್ಟು ಕಷ್ಟ ಇದ್ರೂ ಕೂಡ ಪರಿಹಾರ ಆಗ್ತದೆ. ಇವಾಗ ಜಾಸ್ತಿ ತಡ ಮಾಡೋದಿಲ್ಲ ನಾನು. ಆ ಸೂಚನೆ ಯಾವುದು ಅಂತ ಹೇಳ್ಕೊಂಡು ನಾನು ಬುಕ್ಕಲ್ಲಿ ಬರೆದು ಇಟ್ಕೊಂಡಿದ್ದೇನೆ ನೋಡಿ. ಯಾಕಂತ ಹೇಳಿದರೆ ಒಂದು ಪಾಯಿಂಟ್ ಕೂಡ ಮಿಸ್ ಆಗಬಾರ್ದು ಅಂತ ಹೇಳ್ಕೊಂಡು ಆ ಕಾರಣಕ್ಕೋಸ್ಕರ ನಾನು ಬುಕ್ಕಲ್ಲಿ ಬರೆದಿಟ್ಕೊಂಡೆ ನಿಮ್ಮ ಜೊತೆಗೆ ಹೇಳ್ತಾ ಇದ್ದೇನೆ. ಇವಾಗ ಮೊದಲನೇ ಸೂಚನೆ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಮೊದಲನೆಯ ಸೂಚನೆ ಯಾವುದು ಅಂದರೆ, ಇವಾಗ ಮೊದಲನೇ ಸೂಚನೆ ಯಾವುದು ಅಂತ ಹೇಳಿದರೆ, ಸಾಮಾನ್ಯವಾಗಿ ಪಲ್ಲಿ ಉಂಟಲ್ಲ, ಪಲ್ಲಿ ಎಲ್ಲರ ಮನೆಯಲ್ಲಿ ಕೂಡ ಇರ್ತದೆ, 1 2 ಹಾಗೆ ಪಲ್ಲಿ ಇರ್ತದೆ. ನೀವು ಒಂದು ವೇಳೆ ಆಯಿತಾ, ದೇವರ ಮನೆಯಲ್ಲಾಗಲಿ ಅಥವಾ ನೀವೆಲ್ಲಾದರೂ ನಿಮ್ಮ ಮನೆಯಲ್ಲಿ, ಮನೆಯ ಒಳಗಡೆ, ಮನೆ ಹೊರಗಡೆ ಅಲ್ಲ, ಮನೆಯ ಒಳಗಡೆ 3 ಪಲ್ಲಿಗಳು ಒಟ್ಟಿಗೆ ಇರುವುದನ್ನು ನೋಡಿದರೆ, ಅಂದರೆ 1 2 ಪಲ್ಲಿ ಅಲ್ಲ, 3 ಪಲ್ಲಿಗಳು ಒಟ್ಟಿಗೆ ಇರುವುದನ್ನು ನೋಡಿದರೆ ನೀವು ಆವಾಗಲೇ ಎಣಿಸ್ಕೊಳ್ಬೇಕು ಏನಂತ ಹೇಳಿದರೆ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಸದ್ಯದಲ್ಲಿ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಕು. ಆಮೇಲೆ ನಾನು ಎಂತೆಲ್ಲ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ಅದು ಕೊನೆಯಲ್ಲಿ ಹೇಳ್ತೇನೆ. ಫಸ್ಟು 8 ಸೂಚನೆಗಳನ್ನು ನಿಮಗೆ ಕೊಡ್ತಾ ಹೋಗ್ತೇನೆ.
ಮಹಾಲಕ್ಷ್ಮಿ 100% ನಿಮ್ಮ ಮನೆಗೆ ಸದ್ಯದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು 3 ಪಲ್ಲಿಗಳನ್ನು ಒಟ್ಟಿಗೆ ಇದ್ರೆ ಉಂಟಲ್ಲ, ಅದನ್ನು ಓಡಿಸ್ಲಿಕ್ಕೆಲ್ಲ ಹೋಗಬೇಡಿ. ಯಾಕಂತ ಹೇಳಿದ್ರೆ ಮಹಾಲಕ್ಷ್ಮಿ ಸೂಚನೆ ಕೊಡಲಿಕ್ಕೋಸ್ಕರನೇ ಆ ಪಲ್ಲಿಗಳು ನಿಮಗೆ ಬಂದಿರ್ತದೆ, ಆಯಿತಾ. ಅಂದರೆ ಇವಾಗ ನಮಗೆ ಹೇಗಾದರೂ ಯಾರಾದರೂ ಪೋಸ್ಟ್ ಮಾಡಿದರೆ ಪೋಸ್ಟ್ ಮ್ಯಾನ್ ತಂದು ನಮ್ಮ ಮನೆಗೆ ಹೇಗೆ ಕೊಡೋದಿಲ್ವ ಪೋಸ್ಟ್, ಅದೇ ರೀತಿಯಲ್ಲಿ ಆ ಪಲ್ಲಿಗಳು ನಿಮಗೆ ಒಂದು ಸಂಕೇತ ಕೊಟ್ಟಿರ್ತದೆ, ಇನ್ನು ಸದ್ಯದಲ್ಲಿ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು. ನೀವು ಅದನ್ನು ಓಡಿಸೋದಾಗಲಿ ಅಥವಾ ಹೊಡೆಯೋದಾಗಲಿ ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಅದು ತಾನಾಗಿ ತಾನೇ ಹೋಗ್ತದೆ, ಆಯಿತಾ. ಅಂದರೆ ನಿಮಗೆ ಅದು ಸೂಚನೆ ಕೊಡಲಿಕ್ಕೋಸ್ಕರ ಬಂದಿರುವ ಪಲ್ಲಿಗಳಾಗಿರೋದ್ರಿಂದ ಅದಾಗಿ ಅದು ಹೋಗ್ತದೆ, ಬಿಟ್ಟರೆ ನೀವಾಗಿ ಓಡಿಸ್ಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇ ಸೂಚನೆ ಯಾವುದು ಕೊಡ್ತಾರೆ ಮಹಾಲಕ್ಷ್ಮಿ ಅಂತ ಹೇಳಿದರೆ, ನಿಮ್ಮ ಮನೆಯ ಮೇಯ್ನ್ ಡೋರ್ ಹತ್ತಿರ, ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರ ಇದೆಯಲ್ಲ, ಆ ದ್ವಾರದ ಒಳಗಡೆ ಬರುವ ಹಾಗೇನೆ ಹಸು ಬಂದಿರ್ತದೆ, ಆಯಿತಾ. ನಿಮ್ಮ ಮನೆಯ ಅಂಗಳದಲ್ಲ, ಅಂಗಳದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕೂಡ ಬರ್ತದೆ ಹಸು. ಅಂದರೆ ಹಸು ಎಲ್ಲಾದರೂ ಇದ್ದರೆ ಅಥವಾ ಎಲ್ಲಾದರೂ ಅಂದರೆ ಬಿಸಿಲು ಬಿದ್ದರೆ ಅದೆಲ್ಲ ಸ್ವಲ್ಪ ಸುಸ್ತು ಆಗ್ತದೆ ಅಂತ ಹೇಳ್ಕೊಂಡು ಅಂಗಳದಲ್ಲಿ ಬಂದು ಕೂತ್ಕೊಳ್ತದೆ. ಆದರೆ ಆ ಹಸು ಉಂಟಲ್ಲ, ನಿಮ್ಮ ಮನೆಗೆ ಬಂದು ಮೇಯ್ನ್ ಡೋರಿಂದ ಮನೆ ಒಳಗಡೆ ಬರಲಿಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಸದ್ಯದಲ್ಲಿ ಅಂತ ಹೇಳ್ಕೊಂಡು ಸೂಚನೆ. ಆ ಥರ ಸೂಚನೆ ಸಿಕ್ಕಿದ್ರೆ ಆ ಥರ ಹಸು ಬಂದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಕೊನೆಯಲ್ಲಿ ಹೇಳ್ತೇನೆ. ಇದನ್ನು ಕೂಡ ಹಾಗೆ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಆ ಹಸುನನ್ನು ಓಡಿಸೋದು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ಮನೆ ಒಳಗಡೆ ಬಂದರೂ ಕೂಡ ನೀವು ಅದನ್ನು ಹೊರಗಡೆ ದಬ್ಬಲಿಕ್ಕೆ ಹೋಗಬೇಡಿ. ಆಮೇಲೆ ಅದು ಅದಾಗಿ ಅದೇ ಹೋಗ್ತದೆ ಹೊರಗಡೆ, ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು. ಆ ಥರ ಮಹಾಲಕ್ಷ್ಮಿಯೇ ಸದಾ ಮಹಾಲಕ್ಷ್ಮಿಯೇ ನಿಮಗೆ ಹಸುವಿನ ರೂಪದಲ್ಲಿ ಮನೆ ಒಳಗಡೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಅರ್ಥ, ಆಯಿತಾ. ಅದು ಮುಖ್ಯ ದ್ವಾರದಿಂದ ಒಳಗಡೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ಮೂರನೇ ಸಂಕೇತ ಯಾವುದು ಅಂತ ಹೇಳಿದರೆ, ಬೆಕ್ಕು ಮರಿ ಹಾಕುದು, ಆಯಿತಾ. ನಿಮ್ಮ ಮನೆಯಲ್ಲೇ ಸಾಕಿದ ಬೆಕ್ಕು ಮರಿ ಹಾಕಿದರೆ ಪ್ರಯೋಜನ ಇಲ್ಲ, ಆಯಿತಾ. ಎಂತ ಹಾಗೆ ಉಂಟಲ್ಲ, ಎಲ್ಲರ ಮನೆಯಲ್ಲಿ ಕೂಡ ಬೆಕ್ಕು ಇರ್ತದೆ, ಬೆಕ್ಕು ಸಾಕಿರ್ತಾರೆ, ಅವ್ರ ಮನೆದು ಬೆಕ್ಕು ಅವ್ರ ಮನೆಯಲ್ಲಿ ಮರಿ ಹಾಕೋದು ಸಾಮಾನ್ಯ. ಆದರೆ ಯಾರ್ದೋ ಬೆಕ್ಕು, ನಿಮಗೆ ಅದು ಬೆಕ್ಕು ಯಾರ್ದಂತಲೇ ಗೊತ್ತಿಲ್ಲ, ಅಥವಾ ಯಾರ್ದೋ ಪಕ್ಕದ ಮನೆಯವ್ರದ್ದು ಇರ್ಬೋದು, ಯಾರ್ದೋ ಒಂದು ಮನೆಯ ಬೆಕ್ಕು ಉಂಟಲ್ಲ, ನಿಮ್ಮ ಮನೆಗೆ ಬಂದು ಮರಿ ಹಾಕಿದೆ ಅಂತ ಹೇಳಿದ್ರೆ ಉಂಟಲ್ಲ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ಯಾರ್ದಾದ್ರೂ ಮನೆಯದು ಬೆಕ್ಕು ಅಥವಾ ನಿಮಗೆ ಗೊತ್ತಿಲ್ಲದೆ ಇರುವ ಒಂದು ಯಾವುದೋ ಒಂದು ಇದು ಪ್ರೆಗ್ನೆಂಟ್ ಬೆಕ್ಕು ನಿಮ್ಮ ಮನೆಗೆ ಬರ್ತಾ ಇದೆ ಅಂದರೆ ಅದು ಮರಿ ಇಡ್ಲಿಕ್ಕಿಂತ ಮುಂಚೆ ಉಂಟಲ್ಲ, ಸ್ವಲ್ಪ ಸಮಯದಕ್ಕಿಂತ ಮುಂಚೆ ಜಾಗ ಹುಡುಕ್ತಾ ಇರ್ತದೆ. ಆ ಥರ ಜಾಗ ಹುಡುಕ್ತಾ ಇದೆ ಅಂತ ಹೇಳಿದರೆ ಅದನ್ನು ಓಡಿಸ್ಬೇಡಿ, ಆಯಿತಾ. ಅದು ಕೂಡ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ನುವ ಸಂಕೇತ. ಇವಾಗ ನಾಲ್ಕನೇ ಸಂಕೇತ ಯಾವುದು ಅಂತ ಹೇಳಿದರೆ, ನಿಮ್ಮ ಮನೆಗೆ ಹಕ್ಕಿ, ಆಯಿತಾ, ಕಾಗೆ ಬರಬಾರ್ದು, ಯಾವ ಕಾರಣಕ್ಕೂ ಕೂಡ ಕಾಗೆ ಬರಬಾರ್ದು. ಆವಾಗ ನಾನು ಬೆಕ್ಕು ಹೇಳಿದೆ ನೋಡಿ, ಆ ಬೆಕ್ಕು ಬಂದರೆ ಪರವಾಗಿಲ್ಲ, ನಾಯಿ ಉಂಟಲ್ಲ, ಅಂದರೆ ನಿಮ್ಮ ಮನೆಯಲ್ಲಿ ಸಾಕಿದ ನಾಯಿ ಬಿಟ್ಟು ಬೀದಿ ನಾಯಿ ಅಥವಾ ಏನಾದರೂ ನಾಯಿ ಉಂಟಲ್ಲ, ಮನೆಗೆ ಬಂದು ಬರಲಿಕ್ಕೆ ನೀವು ಬಿಡಬೇಡಿ. ಯಾಕಂತ ಹೇಳಿದರೆ ಸಾಕಿದ ನಾಯಿ ಬಿಟ್ಟು ಬೇರೆ ನಾಯಿ, ಯಾರ್ದೋ ನಾಯಿ ನಿಮ್ಮ ಮನೆಗೆ ಬಂದು ಕೂತ್ಕೊಳ್ತಾ ಇದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮಗೆ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತದೆ, ಆಯಿತಾ. ನಮ್ಮ ಊರ ಕಡೆ ಹೇಳ್ತಾರೆ ಏನಂತ ಹೇಳಿದರೆ, ಇದು ಬೆಕ್ಕು ಬಂದು ಸಾರ್ತಿ ಆದರೆ, ಅಂದರೆ ಮನೆಯಲ್ಲಿ ಬಂದು ಸೇರಿಕೊಂಡ್ರೆ ಮಂಗಳ ಆಗ್ತದೆ, ನಾಯಿ ಬಂದು ಮನೆಯಲ್ಲಿ ಸೇರಿಕೊಂಡ್ರೆ ತಿಥಿ ಊಟ ಮಾಡಿಕೊಂಡು ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನಾಯಿ ಬಂದು ಸೇರ್ಕೊಳ್ತದೆ ಅಂತ ಹೇಳಿದರೆ ಆದಷ್ಟು ಓಡಿಸ್ಲಿಕ್ಕೆ ಟ್ರೈ ಮಾಡಿ. ಬೆಕ್ಕು ಬಂದರೆ ಮಾತ್ರ ಇದು ಮಾಡಬೇಕು, ಅಂದರೆ ಅದನ್ನು ಒಳಗಡೆ ಸೇರಿಸ್ಕೊಳ್ಬೇಕು. ಅದು ಮಂಗಳ ಆಯಿತಾ, ಬೆಕ್ಕು ಬಂದರೆ ಮಂಗಳ, ನಾಯಿ ಬರಲಿಕ್ಕೆ ಬಿಡಬೇಡಿ. ಹಕ್ಕಿ ಕೂಡ ಹಾಗೆ, ಹಕ್ಕಿಯಲ್ಲಿ ಉಂಟಲ್ಲ ಕಾಗೆ ಮತ್ತು ಪಾರಿವಾಳ ಮನೆ ಒಳಗಡೆ ಬರಲಿಕ್ಕೆ ಬಿಡಬೇಡಿ ಆಯಿತಾ. ಪಾರಿವಾಳ ಮತ್ತು ಕಾಗೆ ಮನೆ ಒಳಗಡೆ ಬರಬಾರ್ದು, ಅದು ಶುಭ ಸಂಕೇತ ಅಲ್ಲ ಆಯಿತಾ, ಅಶುಭ ಸಂಕೇತ. ಮತ್ತು ಬೇರೆ ಯಾವ ಹಕ್ಕಿ ಆದರೂ ಕೂಡ ಪರವಾಗಿಲ್ಲ. ನಿಮಗೆ ಮನೆಗೆ ಇದು ಹಕ್ಕಿ ಬರ್ತಾ ಇದೆ, ಪದೇ ಪದೇ ಹಕ್ಕಿಗಳು ಬರ್ತಾ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ಹಕ್ಕಿಗಳು ಗೂಡು ಕಟ್ತಾ ಇದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದು ಕೂಡ ಹಾಗೆ ನಿಮ್ಮ ಮನೆಗೆ ಯಾವುದೋ ಒಂದು ಮಂಗಳ ಕಾರ್ಯ ಆಗ್ತದೆ ಅಥವಾ ನಿಮಗೆ ಒಳ್ಳೇದಾಗ್ತದೆ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಆ ಹಕ್ಕಿಯನ್ನು ಓಡಿಸ್ಲಿಕ್ಕೆ ಎಲ್ಲ ಹೋಗಲಿಕ್ಕೆ ಹೋಗಬೇಡಿ. ಕಾಗೆ ಮತ್ತು ಪಾರಿವಾಳವನ್ನು ಮನೆ ಹತ್ತಿರ ಗೂಡು ಕಟ್ಟಲಿಕ್ಕೆ ಅಥವಾ ಮನೆಯ ಒಳಗಡೆ ಬರಲಿಕ್ಕೆ ಬಿಡಲೇಬಾರ್ದು. ಮತ್ತು ಬೇರೆ ಯಾವ ಹಕ್ಕಿ ಬಂದು ಗೂಡು ಕಟ್ಟಿದ್ರೂ ಕೂಡ ನಿಮಗೆ ಶುಭ ಸಂಕೇತ. ಇವಾಗ ಐದನೇದು ಸಂಕೇತ ಯಾವುದು ಅಂತ ಹೇಳಿದರೆ, ನೀವು ದೇವರಿಗೆ ದೀಪ ಹಚ್ತೀರಾ, ಬೆಳಿಗ್ಗೆ ದೀಪ ಹಚ್ತೀರಾ ಅಥವಾ ಸಾಯಂಕಾಲ ದೀಪ ಹಚ್ತೀರಾ, ದೀಪ ಹಚ್ಚುವ ಸಮಯದಲ್ಲಿ ಜೋರಾಗಿ ಉರಿದ್ರೆ, ಅಂದರೆ ತುಂಬ ಜೋರಾಗಿ ದೀಪ ಉರಿದು ಆಮೇಲೆ ಪುನಃ ಸ್ಲೋ ಆದರೆ, ಪುನಃ ಜೋರಾಗಿ ಉರಿದು ಸ್ಲೋ ಆದರೆ, ಆ ಥರ ಬಂದರೂ ಕೂಡ ನಿಮಗೆ ಮಹಾಲಕ್ಷ್ಮಿ ಸದ್ಯದಲ್ಲಿ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೀತದೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ಅದಕ್ಕೆ ಭಯ ಬೀಳುವ ಅಗತ್ಯ ಇಲ್ಲ. ಏನಪ್ಪ ಒಂದೇ ಸಲ ಇದು ದೇವರದ್ದು ದೀಪ ದೊಡ್ಡದಾಗಿ ಉರಿದು ಆಮೇಲೆ ಚಿಕ್ಕದಾಯಿತು ಅಂತ ಹೇಳ್ಕೊಂಡು ಭಯ ಬೀಳುವ ಅಗತ್ಯ ಇಲ್ಲ, ಭಯ ಬೀಳುವ ಅಗತ್ಯ ಇಲ್ಲ. ಇದು ಕೂಡ ನಿಮಗೆ ಇದು ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾಳೆ ಅಂತ ಹೇಳ್ಕೊಂಡು ಸಂಕೇತ. ಆ ಕಾರಣಕ್ಕೆ ಈ ಥರ ಆದರೆ ಉಂಟಲ್ಲ, ನೀವು ಭಯ ಬೀಳುವ ಅಗತ್ಯ ಇಲ್ಲ. ಇವಾಗ ಆರನೇದು ಏನಂತ ಹೇಳಿದರೆ, ಆರನೇ ಸೂಚನೆ ಏನಂತ ಹೇಳಿದರೆ, ಮಂಗಳವಾರದ ದಿನ ಆಯಿತಾ, ಬೇರೆ ದಿವಸ ಬಂದರೆ ಲೆಕ್ಕಕ್ಕೆ ಇಲ್ಲ, ಮಂಗಳವಾರ ದಿನ ಮಾತ್ರ ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ, ಅಂದರೆ ನಿಮ್ಮ ಮನೆ ಇದೆ ಅಂದರೆ ಬೇರೆಯವ್ರದ್ದು ಮನೆ ಅಲ್ಲ, ನಿಮ್ಮ ಮನೆ, ಬಾಡಿಗೆ ಮನೆ ಇರಲಿ ಸ್ವಂತ ಮನೆ ಇರಲಿ, ನೀವು ಒಂದು ಜಾಗದಲ್ಲಿ ವಾಸ ಮಾಡ್ತಿದ್ದೀರ ಅಂತ ಹೇಳಿದರೆ ಅದು ನಿಮ್ಮ ಮನೆ ಅಂತಲೇ ಅರ್ಥ, ನೀವು ಇರುವ ತನಕ ನಿಮ್ಮ ಮನೆ ಅಂತಲೇ ಅರ್ಥ. ಆ ಕಾರಣಕ್ಕೆ ಹೇಳಿದ್ದು. ಕೆಲವರು ಕೇಳ್ತಾರೆ, ಅಂದರೆ ನಾವು ಬಾಡಿಗೆ ಮನೇಲಿ ಇರೋದು, ನಮ್ಮ ಮನೆ ಬಾಡಿಗೆ ಮನೇಲಿ ಈ ಥರ ಎಲ್ಲ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಯಾವ ಮನೆಯಲ್ಲಿ ಬೇಕಾದರೂ ಇರಿ, ನೀವು ಇರುವ ತನಕ ಆ ಮನೆ ನಿಮ್ಮದೇ. ನಿಮ್ಮ ಮನೆಯ ಹತ್ತಿರ ಉಂಟಲ್ಲ ಎಲ್ಲಾದರೂ ಕೋತಿಗಳು ತಿರುಗಾಡ್ತಾ ಇದ್ದರೆ, ಅಂದರೆ ನಿಮ್ಮ ಮನೆಯ ಮಾಡಿನಲ್ಲಿ, ಅಂದರೆ ಮಂಗಳವಾರ ಮಾತ್ರ, ಬೇರೆ ವಾರ ಅಲ್ಲ, ಮಂಗಳವಾರ ಕೋತಿಗಳೆಲ್ಲ ತಿರುಗಾಡ್ತಾ ಇದ್ದರೆ, ಕೋತಿಗಳೆಲ್ಲ ಬಂದರೆ ಉಂಟಲ್ಲ, ಅದು ಕೂಡ ನಿಮಗೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಸೂಚನೆ. ಒಳ್ಳೆಯದು ಏನಂತ ಹೇಳಿದರೆ, ನಿಮಗೆ ಎಲ್ಲಾದರೂ ಅಕ್ಕಪಕ್ಕ ನಿಮ್ಮ ಮನೆ ಹತ್ತಿರ ಅದೇನಾದ್ರೂ ಮರದಲ್ಲಿ ಅಥವಾ ಮನೆ ಹತ್ತಿರ ಆ ಕಡೆ ಈ ಕಡೆ ಎಲ್ಲಾದರೂ ಕೂಡ ಗೂಬೆ ಕಾಣಿಸಿದರೆ ಕೂಡ, ಗೂಬೆ ಹೇಳ್ತಾರಲ್ವ, ಅದು ಕಾಣಿಸಿದರೆ ಕೂಡ ನಿಮಗೆ ಇದು ಸದ್ಯದಲ್ಲಿ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಗೂಬೆ ನೋಡಿದರೆ ಕೆಟ್ಟದಲ್ಲ ಆಯಿತಾ, ಗೂಬೆ ನೋಡಿದರೆ ಕೆಟ್ಟದು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಡಿ.
ಮನೆ ಹತ್ತಿರ ಎಲ್ಲಾದರೂ ನಿಮಗೆ ಗೂಬೆಗಳು ಕಾಣಿಸ್ತಿದೆ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಖಂಡಿತ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಅದು ಮಹಾಲಕ್ಷ್ಮಿಯ ಸೂಚನೆ, ಸದ್ಯದಲ್ಲಿ ನಾನು ನಿಮ್ಮ ಮನೆಗೆ ಬರ್ತಾ ಇದ್ದೇನೆ ಅಂತ ಹೇಳ್ಕೊಂಡು. ಇವಾಗ ಎಂಟನೇ ಸೂಚನೆ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಒಳಗಡೆ ಅಥವಾ ನಿಮ್ಮ ಮನೆಯಲ್ಲಿ ಅಂಗಳದಲ್ಲಾದ್ರೂ ಎಲ್ಲಾದ್ರೂ ನೀವು ಗಿಡವನ್ನು ಹಾಕಿರ್ತೀರಲ್ವಾ, ಮನೆ ಒಳಗಡೆ ಆದರೂ ಕೂಡ ಪರವಾಗಿಲ್ಲ, ಹೊರಗಡೆ ಅಂಗಳದಲ್ಲಾದರೂ ಕೂಡ ಪರವಾಗಿಲ್ಲ, ಕಪ್ಪು ಬಣ್ಣದ ಫುಲ್ ಕಪ್ಪಿರಬೇಕು ಆಯಿತಾ, ಮಧ್ಯದಲ್ಲಿ ಚುಕ್ಕಿ ಚುಕ್ಕಿ ಅದೆಲ್ಲ ಯಾವುದು ಕೂಡ ಇರಬಾರ್ದು, ಬೇರೆ ಕಲರೆಲ್ಲ ಯಾವುದು ಕೂಡ ಇರಬಾರ್ದು. ಫುಲ್ ಕಪ್ಪಾಗಿರುವ ಚಿಟ್ಟೆ ಎಲ್ಲಾದರೂ ನಿಮಗೆ ಮನೆಗೆ ಬರ್ತಾ ಇದೆ ಅಥವಾ ನಿಮ್ಮ ಮನೆ ಒಳಗೆ ಬಂದಿದೆ ಅಂತ ಹೇಳ್ಕೊಂಡು ಆದರೆ ಕೂಡ ನಿಮ್ಮ ಮನೆಗೆ ಶುಭ ಅಂತ ಹೇಳ್ಕೊಂಡು ಅರ್ಥ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳುವ ಸಂಕೇತ ಅದು. ಆ ಕಾರಣಕ್ಕೆ ಕಪ್ಪು ಇದು ಚಿಟ್ಟೆ ಬಂದಿದೆ ಅಂತ ಹೇಳಿದ್ರೆ ನೀವು ಖುಷಿ ಪಡಿ, ನಿಮ್ಮ ಮನೆಗೆ ಇನ್ನು ಸದ್ಯದಲ್ಲಿ ಮಹಾಲಕ್ಷ್ಮಿ ಬರ್ತಿದ್ದಾಳೆ ಅಂತ ಹೇಳ್ಕೊಂಡು. ಆದಷ್ಟು ಹೂವಿನ ಗಿಡವನ್ನು ಜಾಸ್ತಿ ನೆಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಇನ್ನೂ ಕೂಡ ಚಿಟ್ಟೆಗಳು ಜಾಸ್ತಿ ಬರ್ತದೆ. ಚಿಟ್ಟೆಗಳು ಬಂದರೆ ನಿಮಗೆ ಮನೆಗೆ ಒಳ್ಳೇದಾಗ್ತದೆ. ಆ ಕಾರಣಕ್ಕೆ ನಾನು ಇವಾಗ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಲಿಕ್ಕೆ 8 ಸೂಚನೆಗಳು ಯಾವುದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ನಿಮಗೆ ಈ ಥರ ಸೂಚನೆ ಕಂಡು ಬಂದರೆ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನಾನು ಫಸ್ಟ್ ಹೇಳಿದೆ 3 ಹಲ್ಲಿ ಕಂಡ್ರೆ ಆಯಿತಾ, 3 ಪಲ್ಲಿ ಕಂಡ್ರೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ನೀವು ಪಲ್ಲಿ ನೋಡಿದ ಕೂಡಲೇ ದೇವರ ಮನೆಗೆ ಹೋಗಿ ಒಂದು ತುಪ್ಪದ ದೀಪ ಹಚ್ಚಿ ಆಯಿತಾ. ತುಪ್ಪದ ದೀಪ ಹಚ್ಚಿದ್ರೆ ಉಂಟಲ್ಲ, ಮಹಾಲಕ್ಷ್ಮಿ ಖುಷಿ ಪಡ್ತಾಳೆ. ಯಾಕಂತ ಹೇಳಿದ್ರೆ ಮನೆಗೆ ನೆಂಟರು ಬಂದರೆ, ಯಾರಾದರೂ ನೆಂಟರು ಬಂದರೆ ನೀವು ಅವರಿಗೆ ಎಂತಾದರೂ ಕೊಟ್ಟರೆ ನೆಂಟರು ಬಂದವರು ಖುಷಿ ಪಡ್ತಾರಲ್ಲ, ಅದೇ ರೀತಿಯಲ್ಲಿ ಸೂಚನೆ ಕೊಟ್ಟಿರುವವರಿಗೆ ನೀವು ಆ ಥರ ದೀಪದಿಂದ ಖುಷಿ ಪಡಿಸಿದ್ರೆ ಉಂಟಲ್ಲ, ಅಂದರೆ ದೀಪ ಹಚ್ಚಿದ್ರೆ ಮಹಾಲಕ್ಷ್ಮಿ ಎದುರುಗಡೆ ತುಪ್ಪದ ದೀಪ ಹಚ್ಚಿ, ಮತ್ತು ಬೇರೆ ದೀಪ ಬೇಡ, ಹಚ್ಚಿದ್ರೆ ಉಂಟಲ್ಲ ನಿಮಗೆ ಮಹಾಲಕ್ಷ್ಮಿ ಖುಷಿ ಪಡ್ತಾಳೆ. ಎರಡನೇದು ಏನಂತ ಹೇಳಿದರೆ, ಪದೇ ಪದೇ ನಿಮ್ಮ ಮನೆಯ ಬಾಗಿಲಿಗೆ ಹಸು ಬರ್ತಾ ಇದೆ ಅಂತ ಹೇಳ್ಕೊಂಡಾದ್ರೆ, ಹಸು ಅಂದರೆ ಅಂಗಳದಲ್ಲ, ಮನೆಯ ಮುಖ್ಯ ದ್ವಾರದಿಂದ ಒಳಗಡೆ ಬರ್ತದೆ ಅಥವಾ ಮುಖ್ಯ ದ್ವಾರದ ಹತ್ರ ನಿಂತ್ಕೊಂಡಿದೆ ಅಂತ ಹೇಳ್ಕೊಂಡಾದ್ರೆ, ನಿಮ್ಮ ಮನೆಯಲ್ಲಿ ಬಾಳೆಹಣ್ಣು ಇದ್ದರೆ ಬಾಳೆಹಣ್ಣು ಕೊಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಫ್ರೂಟ್ಸ್ ಎಲ್ಲ ಇದ್ದರೆ ತರಕಾರಿಗೆಲ್ಲ ಕೊಡಲಿಕ್ಕೆ ಹೋಗ್ಬಿಡಿ. ತರಕಾರಿ ಕೊಟ್ಟರೆ ಕೊಡಬಾರ್ದು ಆಯಿತಾ. ಯಾವುದಾದ್ರೂ ಹಣ್ಣು ಹಂಪಲಿದ್ದರೆ ಅದನ್ನು ನೀವು ಹಸುವಿಗೆ ಕೊಡಿ. ಮತ್ತು ಬೇಕಾದರೆ ಬೆಲ್ಲ, ಅಕ್ಕಿ ಆ ಥರ ಬೇಕಾದರೆ ಕೂಡ ಕೊಡಬಹುದು, ಅದು ಕೂಡ ನಿಮಗೆ ಒಳ್ಳೆಯದಾಗ್ತದೆ. ಮೂರನೇದೇನಂತ ಹೇಳಿದರೆ, ಬೆಕ್ಕು ಮರಿ ಹಾಕಿದರೆ ಹೇಳಿದೆ ಅಲ್ವಾ, ಬೆಕ್ಕು ಮರಿ ಹಾಕಿದರೆ ಸಾಮಾನ್ಯವಾಗಿ ಅದು ಕಸ ತಿಂತದೆ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಅಂದರೆ ಕಸ ತಿಂತದೆ ಅಂತ ಅಂದರೆ ಈಗ ನಾವು ಮನುಷ್ಯರು ಡೆಲಿವರಿ ಆಗುವಾಗ ಹೊಟ್ಟೆಯಲ್ಲಿ ಮಗುವನ್ನು ಬಿಟ್ಟು ಬೇರೆ ಎಲ್ಲ ಇರ್ತದೆ ನೋಡಿ ಗಲೀಜೆಲ್ಲ, ಅದೇ ರೀತಿಯಲ್ಲಿ ಬೆಕ್ಕಿನಲ್ಲಿ ಕೂಡ ಹಾಗೆ ಇರ್ತದೆ ಆಯಿತಾ. ಒಂದು ವೇಳೆ ನಿಮಗೆ ಆ ಕಸ ಸಿಕ್ಕಿದ್ರೆ ಉಂಟಲ್ಲ, ಅದನ್ನು ಒಣಗಿಸಿ ಉಂಟಲ್ಲ ಅದನ್ನು ಇಟ್ಕೊಂಡ್ರೆ ಕೂಡ ನಿಮಗೆ ಒಳ್ಳೆಯದು. ಮನೆಯಲ್ಲಿ ಯಾವತ್ತೂ ಕೂಡ ಮನೆಯಲ್ಲಿ ನೆಮ್ಮದಿಗಾಗಲಿ, ನಿಮ್ಮ ಮನೆಯಲ್ಲಿ ಊಟಕ್ಕಾಗಲಿ, ಹಣಕ್ಕಾಗಲಿ ಯಾವುದಕ್ಕೆ ಕೊರತೆ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಸಾಮಾನ್ಯವಾಗಿ ಅದು ಸಿಗುವುದಿಲ್ಲ ಆಯಿತಾ. ಸಿಕ್ಕಿದ್ರೆ ಮಾತ್ರ ನೀವು ಅಂದರೆ ಬೆಕ್ಕಿನ ಕಸ, ಅಂದರೆ ಬೆಕ್ಕು ಹಾಕಿದ್ದು ಡೆಲಿವರಿ ಆಗುವಾಗ ಬರ್ತದಲ್ಲ, ಆ ಕಸ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ.
ಇವಾಗ ಪದೇ ಪದೇ ಹಕ್ಕಿ ಉಂಟಲ್ಲ, ಅಂದರೆ ನಿಮ್ಮ ಮನೆಗೆ ಬರ್ತಾ ಇದೆ ಹಕ್ಕಿ, ಗೂಡು ಕಟ್ತಾ ಇದೆ ಅಂತ ಹೇಳಿದರೆ ಮನೆ ಒಳಗಡೆನೇ ಸ್ವಲ್ಪ ಅದಕ್ಕೆ ತಿನ್ನಲಿಕ್ಕೆ ಕಾಳುಗಳು ಯಾವುದಾದ್ರೂ ಇದ್ದರೆ ಉಂಟಲ್ಲ, ರಾಗಿ ಆಗಲಿ ಬೇರೆ ಯಾವುದಾದ್ರೂ ಕಾಳನ್ನು ಹಾಕಿದರೆ ಉತ್ತಮ ಅಂತ ಹೇಳ್ಕೊಂಡು ಹೇಳ್ತಾರೆ. ಪೂಜೆಯ ಸಮಯದಲ್ಲಿ ನಿಮಗೆ ದೀಪ ಜಾಸ್ತಿ ಬೆಳಗುತ್ತಾ ಇದೆ ಅಂತ ಹೇಳ್ಕೊಂಡಾದರೆ ಆ ದೀಪಕ್ಕೆ ಉಂಟಲ್ಲ ಒಂದು ಸ್ವಲ್ಪ ಅಕ್ಷತೆ ಉಂಟಲ್ಲ, ಅಕ್ಷತೆಯನ್ನು ಹಾಕಿ ಅದರ ಜೊತೆಗೆ ನೀವು ಮಹಾಲಕ್ಷ್ಮಿಗೆ ಕೂಡ ಒಂದು ಹೂವನ್ನು ಇಟ್ಟು ಪೂಜೆ ಮಾಡಿ. ನನಗೆ ನೀವು ಬರುವ ಸೂಚನೆ ಸಿಕ್ಕಿದೆ, ನನಗೆ ತುಂಬ ಇಷ್ಟ ಆಯಿತು ಅಥವಾ ತುಂಬ ಖುಷಿ ಆಯಿತು ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿಗೆ ಇನ್ನೊಂದು ಸಲ ಕೈ ಮುಗೀರಿ. ಮತ್ತು ಸ್ವಲ್ಪ ಆ ದೀಪಕ್ಕೆ, ಅಂದರೆ ಯಾವ ದೀಪ ನಿಮಗೆ ಜಾಸ್ತಿ ಉರಿತಾ ಉಂಟು ನೋಡಿ, ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ. ಇವಾಗ ಮಂಗಳವಾರದಲ್ಲಿ ಮನೆಯ ಮೇಲೆ ಕೋತಿಗಳೆಲ್ಲ ಕಾಣಿಸಿದ್ರೆ ಉಂಟಲ್ಲ, ಮಂಗಳವಾರ ದಿನ ಮಾತ್ರ ಕೋತಿಗಳು ಕಾಣಿಸಿದ್ರೆ ಕೋತಿಗಳಿಗೆ ತಿನ್ನಲಿಕ್ಕೆ ಎಂತಾದರೂ ಕೊಡಿ, ಹಣ್ಣು ಆಗಲಿ ಬಾಳೆಹಣ್ಣು ಎಂತಾದರೂ ಕೂಡ ಪರವಾಗಿಲ್ಲ ಕೊಡಿ. ಮತ್ತು ಅಕ್ಕಪಕ್ಕದಲ್ಲಿ ಗೂಬೆ ಕಾಣಿಸಿದ್ರೆ ಅದಕ್ಕೆ ಎಂತ ಮಾಡಬೇಕಂತ ಇಲ್ಲ ಆಯಿತಾ. ನೀವು ಅದನ್ನು ಮುಟ್ಲಿಕ್ಕೆ ಅದು ಮಾಡಲಿಕ್ಕೆಲ್ಲ ಹೋಗ್ಬಿಡಿ ಆಯಿತಾ. ಸುಮ್ಮನೆ ಅಲ್ಲಿ ಇದು ನಿಂತ್ಕೊಂಡು ಉಂಟಲ್ಲ, ಮನಸ್ಸಲ್ಲಿ ಎಣಿಸ್ಕೊಂಡ್ರೆ ಸಾಕು, ಅಮ್ಮ ನನಗೆ ಮಹಾಲಕ್ಷ್ಮಿ ನೀನು ಬರ್ತಿದ್ದೀಯ ಅಂತ ಹೇಳ್ಕೊಂಡು ಸೂಚನೆ ಸಿಕ್ಕಿದೆ, ನನಗೆ ತುಂಬ ಸಂತೋಷ ಆಯಿತು ಅಂತ ಹೇಳ್ಕೊಂಡು ಅಲ್ಲಿ ಕೂತ್ಕೊಂಡು ನಿಂತ್ಕೊಂಡಲ್ಲೇ ಆಯಿತಾ, ನಿಮಗೆ ಎಲ್ಲಿ ಕಾಣಿಸಿದ್ ನೋಡಿ ಆ ಜಾಗದಿಂದಲೇ ಒಂದು ಸಲ ಮಹಾಲಕ್ಷ್ಮಿಯನ್ನು ಸ್ಮರಿಸಿದರೆ ಸಾಕಾಗ್ತದೆ. ಇವಾಗ ಕಪ್ಪು ಇದು ಚಿಟ್ಟೆ ಸಿಕ್ಕಿದ್ರೆ, ಅಂದರೆ ಮನೆ ಹತ್ರ ಕಪ್ಪು ಚಿಟ್ಟೆ ಬಂದರೆ ಉಂಟಲ್ಲ, ಅಥವಾ ಮನೆ ಒಳಗಡೆ ಚಿಟ್ಟೆ ಬಂದರೆ ಅದಕ್ಕೆ ಉಪದ್ರ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ, ಅದು ಹೊಡೆಯುವುದು ಮತ್ತು ಓಡಿಸೋದು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ಇದು ಇಷ್ಟು ಜಾಗ್ರತೆ ಮಾಡಿದರೆ ಸಾಕಾಗ್ತದೆ. ಮತ್ತು ನಿಮ್ಮ ಮಧ್ಯಾಹ್ನದ ಸಮಯದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ, ನೀವು ಬೆಳಿಗ್ಗೆ ಸಮಯದಲ್ಲಿ ಯಾವುದೇ ಸಮಯದಲ್ಲಾದರೆ ಆಗಲಿ, ನಿಮ್ಮ ಮನೆಗೆ ಯಾರಾದರೂ ಬಂದರೆ, ಭಿಕ್ಷುಕರಾದರೂ ಕೂಡ ಯಾರೇ ಬರಲಿ, ಮಕ್ಕಳಾಗಲಿ ದೊಡ್ಡವರಾಗಲಿ ಹಿರಿಯರಾಗಲಿ ಹೆಂಗಸರಾಗಲಿ ಗಂಡಸರಾಗಲಿ ಯಾರು ಬೇಕಾದರೂ ಆಗಲಿ, ನಿಮ್ಮ ಮನೆಗೆ ಊಟದ ಸಮಯದಲ್ಲಿ ಯಾರಾದರೂ ಬಂದರು ಅಂತ ಹೇಳ್ಕೊಂಡಾದರೆ ಅವರಿಗೂ ಕೂಡ ನಿಮ್ಮ ಮನೆಯಲ್ಲಿ ಮಾಡಿದ ಅಡಿಗೆಯಲ್ಲಿ ಆಯಿತಾ, ನೀವು ಯಾವುದು ಊಟ ಮಾಡ್ತಾ ಇದ್ದೀರಿ ನೋಡಿ, ಅದರಲ್ಲೇ ಸ್ವಲ್ಪ ಅನ್ನವನ್ನು ಕೊಡಿ ಆಯಿತಾ. ಅಂದರೆ ಊಟದ ಸಮಯದಲ್ಲಿ ಬಂದಿರ್ತಾರಲ್ವ ಯಾರಾದರೂ, ಅವರಿಗೆ ಕೊಡಿ. ಮನೆ ಒಳಗಡೆ ಕೂರಿಸಿ ಅವರಿಗೆ ಉಪಚಾರ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ಅವರು ಬಂದಾಗ ಅವರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟರೆ ಅವರು ಮನಸ್ಸಿಂದ ಖುಷಿ ಪಟ್ಟರೆ, ಅಂದರೆ ಯಾಕಂದರೆ ಮಹಾಲಕ್ಷ್ಮಿ ಕೂಡ ಆ ಸ್ವರೂಪದಲ್ಲಿ ಬಂದಿರ್ಬೋದು ಅಲ್ವಾ, ಆ ಕಾರಣಕ್ಕೆ ಮನೆ ಒಳಗಡೆ ಕರಿಬೇಕು ಅಂತ ಹೇಳ್ಕೊಂಡು ಏನೂ ಇಲ್ಲ ಆಯಿತಾ. ಆಮೇಲೆ ಅದು ಮಹಾಲಕ್ಷ್ಮಿ ಅಲ್ಲದೆ ಬೇರೆಯವರಾಗಿದ್ದರೆ ಕಷ್ಟ. ಆಮೇಲೆ ನೀವು ಅವರಿಗೆ ಊಟ ಕೊಟ್ಟರೆ ಸಾಕಾಗ್ತದೆ, ಹಣ ಕೊಡಲಿಕ್ಕೆ ಹೋಗಬೇಡಿ. ಹಣ ಯಾವ ಕಾರಣಕ್ಕೂ ಲಕ್ಷ್ಮಿಗೆ ಲಕ್ಷ್ಮಿಯೇ ಕೊಡಬಾರ್ದು ಆಯಿತಾ, ಅಂದರೆ ಹಣಕ್ಕೆ ಹಣನೇ ಕೊಡಬಾರ್ದು. ಆ ಕಾರಣಕ್ಕೆ ಊಟ ಕೊಡಿ. ಯಾವಾಗ ನೋಡಿ ಮಹಾಲಕ್ಷ್ಮಿ ಖುಷಿ ಪಡ್ತಾಳೆ. ನೋಡಿ, ನಾನು 8 ಸೂಚನೆ ಕೊಟ್ಟಿದ್ದೇನೆ. ಆ 8 ಸೂಚನೆಯಲ್ಲಿ ಯಾವುದಾದ್ರೂ ಒಂದು ಸೂಚನೆ ಕೂಡ ನಿಮ್ಮ ಮನೆಗೆ ಕಂಡು ಬಂದರೆ ಉಂಟಲ್ಲ, ನಿಮ್ಮ ಮನೆಯ ದರಿದ್ರ ಹೋಗ್ತಾ ಇದೆ ಅಂತ ಹೇಳ್ಕೊಂಡು ಅರ್ಥ. ಆದಷ್ಟು ನಾನು ಹೇಳಿದ ಹಾಗೆ ಪಾಲನೆ ಮಾಡಿ, ಆವಾಗ ನೋಡಿ ನಿಮಗೆ ಒಳ್ಳೆಯದಾಗ್ತದೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.